ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗೆ ಇದ್ದಾರೆ ಡಾಕ್ಟರ್ ವಿನಯ್ ಕುಮಾರ್ ಸ್ವಾಮಿಯವರು. ಅವರು ಕೇವಲ ಮೂಳೆ ತಜ್ಞರು ಅಷ್ಟೇ ಅಲ್ಲ, not a just ordinary orthopedic surgeon. He's trained in sports injury, trained in robotic surgery, trained in laparoscopic surgery, and then he is one of the leading robotic surgeon for the knee replacement. He has done more than 1,000 knee replacements, and today, ಇವತ್ತು ಅವ್ರು ನಮಗೆ ಈ ರೋಬೋಟಿಕ್ ಸರ್ಜರಿ ಅಂದ್ರೆ ಏನು ಅಂತ, ಅವರು ಸ್ವತಃ ಮ್ಯಾರಥಾನ್ ರನ್ನರ್ ಕೂಡ, ತುಂಬಾ ಮೆಡಲ್ಸ್ ತಗೊಂಡಿದ್ದಾರೆ. ಸೊ ಹಾಗಾಗಿ ಇವತ್ತು ನಮಸ್ಕಾರ ವಿನಯ್ ಅವರೇ.
ನಮಸ್ಕಾರ ಮೇಡಮ್. ಮೇಡಮ್, ನನ್ನ ಇವತ್ತು ನಿಮ್ ಕಾರ್ಯಕ್ರಮಕ್ಕೆ ಕರೆಸ್ಕೊಂಡಿದ್ದಕ್ಕೆ. ಅಂಡ್ ಮಂಡಿ ನೋವು ಸರ್ವೇ ಸಾಮಾನ್ಯ, ಸುಮಾರು ಜನ ಅದರಿಂದ ಬಳಲ್ತಾ ಇದ್ದಾರೆ. ಅದಕ್ಕೆ ಸಹಾಯ ಮಾಡೋದಕ್ಕೆ ನಾವೆಲ್ಲ ಇದೀವಿ. ಅದಕ್ಕೆ ಯಾವ ರೀತಿ ಅವ್ರಿಗೆ ಸಹಾಯ ಮಾಡ್ಬೋದು, ರೋಬೋಟಿಕ್ ರಿಪ್ಲೇಸ್ಮೆಂಟ್ ಅಂದ್ರೆ ಏನು, ನಾರ್ಮಲ್ಗೂ ಅದಕ್ಕೂ ಏನ್ ಡಿಫ್ರೆನ್ಸ್ ಅಂತ ಇವತ್ತೆಲ್ಲ ಮಾತಾಡೋಣ ಮೇಡಮ್.
ಖಂಡಿತ.
Thank you.
ದಯವಿಟ್ಟು ಹೇಳಿ, ಒಂದು ಕಾಲಕ್ಕೆ ಮಂಡಿ ನೋವು ಅಂದ್ರೆ ಮೊಲಾಮು, ಅದಾದ್ಮೇಲೆ ಮಾತ್ರೆ, ಅದಾದ್ಮೇಲೆ ಇಂಜೆಕ್ಷನ್ ಬಂತು, ಆಮೇಲೆ ನೀ ರಿಪ್ಲೇಸ್ಮೆಂಟ್ ಬಂದ್ಬಿಡ್ತು. ಈಗ ನೀವು ರೋಬೋಟಿಕ್ ಅಂತ ಇದ್ದೀರಿ. ಈ ರೋಬೋಟಿಕ್ ಸರ್ಜರಿ ಅಂದ್ರೆ ಏನು ಅಂತ ದಯವಿಟ್ಟು ತಿಳಿಸಿ.
ರೋಬೋಟಿಕ್ ನೀ ರಿಪ್ಲೇಸ್ಮೆಂಟ್ ಅಂದ್ರೆ ಒಂದು ಓಡಾಡುವಂತ ರೋಬೋ ಬಂದು ನಿಮ್ಮ ಮಂಡಿ ರಿಪ್ಲೇಸ್ಮೆಂಟ್ ಮಾಡುತ್ತೆ ಅಂತ ಅಲ್ಲ. It is a robotic arm ಅಂತ ಹೇಳ್ತೀವಿ. ಒಂದು ದೊಡ್ಡ ಮಷಿನ್ ಇರುತ್ತೆ, ಅದಕ್ಕೆ ಒಂದು ಕೈ ತರ ಇರುತ್ತೆ. ಅದು ನಿಮ್ಮ ಮಂಡಿ ಮೇಲೆ ಶಸ್ತ್ರಚಿಕಿತ್ಸೆ ಮಾಡುತ್ತೆ ಸರ್ಜನ್ ಇರುವಾಗ್ಲ. ಸರ್ಜನ್ ನ ರೀಪ್ಲೇಸ್ ಮಾಡ್ತಾ ಇಲ್ಲ ಅದು. ಸರ್ಜನ್ ತುಂಬಾ ಇಂಪಾರ್ಟೆಂಟ್ ಮಂಡಿ ರಿಪ್ಲೇಸ್ಮೆಂಟ್ ಅಲ್ಲಿ ಇವಾಗ್ಲೂ ಕೂಡ. ಬಟ್ ರೋಬೋಟಿಕ್ ಅಲ್ಲಿ ಇದು ನಮ್ಮ ಮಂಡಿ ಒಂದು ಮಾಡೆಲ್. ಇದು ಪೂರ್ತಿ ಸೌದೋದಾಗ ಇದನ್ನ ಮಂಡಿ ಸವಿತ ಅಥವಾ ಆರ್ಥರೈಟಿಸ್ ಅಂತ ಹೇಳ್ತೀವಿ. ಅದ್ ಸೌದೋದಾಗ ನಾವೇನ್ ಮಾಡ್ತೀವಿ? ಆ ಸೌದೋಗಿರೋ ಪೋರ್ಷನ್ ನ ಕಟ್ ಮಾಡಿ ಮಂಡಿ ರೀಪ್ಲೇಸ್ಮೆಂಟ್ ಅಂತ ಮಾಡ್ತೀವಿ. ಆ ಸೌದೋಗಿರೋ ಪೋರ್ಷನ್ಗಳನ್ನ ಕಟ್ ಮಾಡಿ ಈ ತರ ಕಾಂಪೊನೆಂಟ್ಗಳನ್ನ ಹಾಕ್ತೀವಿ. ಇದು ಮಂಡಿ ರೀಪ್ಲೇಸ್ಮೆಂಟ್ ಕಾಂಪೊನೆಂಟ್. ಇದು ತೊಡೆ ಮೂಳೆಗೆ ಹೋಗುತ್ತೆ, ಇದು ಇನ್ನೊಂದು ಮೆಟಲ್ ಕಾಲಿನ ಮೂಳೆಗೆ ಹೋಗುತ್ತೆ. ಮಧ್ಯದಲ್ಲಿ ವೈಟ್ ಕಾಣಿಸ್ತಾ ಇರೋದು ultra high molecular weight polyethylene ಅಂತ. ಸೊ ಈ ಮೂಳೆ ಕಾಂಪೊನೆಂಟ್ಸ್, ನೀ ರಿಪ್ಲೇಸ್ಮೆಂಟ್ ಕಾಂಪೊನೆಂಟ್ಸ್ ನ ಕೂರ್ಸೋದಕ್ಕೆ ಮೂಳೆನ ಕಟ್ ಮಾಡಬೇಕು. ಆ ಕಟ್ಗಳನ್ನ ರೋಬೋ ಮಾಡಿದ್ರೆ ಜಾಸ್ತಿ ಆಕ್ಯುರೇಟ್ ಆಗಿ ಮಾಡುತ್ತೆ ಅಂತ ರೋಬೋಟಿಕ್ ನೀ ರಿಪ್ಲೇಸ್ಮೆಂಟ್ ನ ನಾವು ತಗೊಂಬಂದ್ವಿ. ನಾವು ಮ್ಯಾನ್ಯುಲಿ ಮಾಡೋದಕ್ಕಿಂತ ರೋಬೋ ಇನ್ನೂ ಸ್ವಲ್ಪ ಆಕ್ಯುರೇಟ್ ಆಗಿ ಮಾಡುತ್ತೆ ಅಂತ. ಈ ಮಂಡಿ ರಿಪ್ಲೇಸ್ಮೆಂಟ್ ಸಕ್ಸಸ್ ಈ ಬೋನ್ ಕಟ್ಗಳ ಮೇಲೆ ಡಿಪೆಂಡ್ ಆಗುತ್ತೆ, ಈ ರಿಪ್ಲೇಸ್ಮೆಂಟ್ ಕಾಂಪೊನೆಂಟ್ ನ ಎಷ್ಟು ಚೆನ್ನಾಗಿ ಕೂರಿಸ್ತೀವಿ ಅಂತ. ಸೊ ರೋಬೋಟಿಕ್ ಅಲ್ಲಿ ಅದು ಜಾಸ್ತಿ ಆಕ್ಯುರೇಟ್ ಆಗಿ ಕುತ್ಕೊಳ್ಳುತ್ತೆ. ಯಾಕಂದ್ರೆ ಮುಂಚೆನೆ ಒಂದು CT scan ಮಾಡಿಸಿ ಆಮೇಲೆ ಅದನ್ನ ರೋಬೋಟಿಕಲಿ ಕಟ್ ಮಾಡಿ ಕೊನೆಗೆ ಇಂಪ್ಲಾಂಟ್ ಹಾಕೋದು ಸರ್ಜನ್.
ಓಕೆ ಓಕೆ ಅಂದ್ರೆ ಕಟ್ ಮಾಡಿ ಪ್ರಿಪೇರ್ ಮಾಡಿ ನಿಮ್ಗೆ ಕೊಡುವಂತದ್ದು ರೋಬೋ, ಆದ್ರೆ ಹೊಸದನ್ನ ಇಂಪ್ಲಾಂಟ್ ಹಾಕೋದು ನೀವೇ. ಅದು ಕಟ್ ಮಾಡೋದು ಕೂಡ ಕಂಟ್ರೋಲ್ ನೀವೇ ಮಾಡ್ತೀರಿ, ಆದ್ರೆ ದೂರ ದೂರ ಕೂತ್ಕೊಂಡು ಮಾಡ್ತಿರ್ತೀರಿ.
ಹೌದು. ಇಲ್ಲ, ದೂರ ಕುತ್ಕೊಂಡ್ ಮಾಡಿರಲ್ಲ, ನಾವು ಕೈಲೇ ಇರತ್ತೆ ಅದು. ಆ ರೋಬೋಟಿಕ್ ಆರ್ಮ್ನು ನಾವೇ ಕೈಯಲ್ಲಿ ಹಿಡ್ಕೊಂಡಿರ್ತೀವಿ. ಬಟ್ ಅಕಸ್ಮಾತ್ ಬೈ ಮಿಸ್ಟೇಕ್ ಏನಾದ್ರು ತಪ್ಪು ಕಡೆ ಹೋಗ್ತಾ ಇದ್ರೆ ಅದು ತಡೆಯತ್ತೆ. ಅದರಲ್ಲಿ ಹ್ಯಾಪ್ಟಿಕ್ ಫೀಡ್ಬ್ಯಾಕ್ ಅಂತ ಇರತ್ತೆ. ಅದ್ರಲ್ಲೇ ಬೌಂಡ್ರಿ ಡಿಫೈನ್ ಆಗಿರತ್ತೆ. ಸಿಟಿ ಸ್ಕ್ಯಾನ್ ಅಲ್ಲಿ ನೋಡ್ಕೊಂಡು ನಾವು ಮೂಳೆ ದಾಟಿ ಹಿಂದ್ಗಡೆ ರಕ್ತದ ನರಗಳೆಲ್ಲ ಇರತ್ತೆ, ಅದ್ರ ಕಡೆ ಏನಾದ್ರು ಹೋಗ್ತಾ ಇದ್ರೆ ಅವಾಗ ರೋಬೋ ನಮ್ಗೆ ಹೋಗ್ ಬಿಡೋದಿಲ್ಲ.
ಅಂದ್ರೆ ನಿಮ್ ಕೈ ನಡುಗ್ತಾ ಇದ್ರೆ, ಕೈ ಅಲ್ಲಾಡ್ತಾ ಇದ್ರೆ, ತಪ್ಪಿ ಕೈ ಬೇರೆ ಕಡೆ ಹೋಗ್ತಾ ಇದ್ರೆ ಅದನ್ನ ಪ್ರಿವೆಂಟ್ ಮಾಡುತ್ತೆ ಅಂತ.
ಕರೆಕ್ಟ್.
ಯಾಕಂದ್ರೆ ನಾವು ಕಟ್ ಮಾಡುವಾಗ ಫೋರ್ಸ್ ಯೂಸ್ ಮಾಡ್ಕೊಂಡು ನಾವು ಇದ್ ಮಾಡ್ಬೇಕಾದ್ರೆ ನಮ್ಮ ಕೈಯಿಂದ ತಪ್ಪಾಗ್ಬೋದು, ಆ ತಪ್ಪನ್ನ ಪ್ರಿವೆಂಟ್ ಮಾಡುತ್ತೆ ಅಂತ ನೀವು ಹೇಳ್ತಾ ಇದ್ದೀರಿ.
ಕರೆಕ್ಟ್ ಕರೆಕ್ಟ್
ಸೊ ಇದನ್ನ ಮೊದ್ಲೇ ಅದಕ್ಕೆ ಫೀಡ್ ಮಾಡಿರ್ತೀರಿ ನೀವು. ಅಂದ್ರೆ ಈ ಸಿಟಿ ಸ್ಕ್ಯಾನ್ ಮಾಡಿ ಎಷ್ಟು ಭಾಗ ಎಷ್ಟು ಕಟ್ ಮಾಡ್ಬೇಕು, ಎಷ್ಟು ಲೆವೆಲ್ ಅಂತ ಫೀಡ್ ಮಾಡಿರೋದ್ರಿಂದ ಕರೆಕ್ಟ್ ಆಗಿ ಅಷ್ಟು ಮಾತ್ರ ಕಟ್ ಮಾಡುತ್ತೆ ಅಂತ ನೀವು ಹೇಳ್ತಾ ಇರೋದು ಅಲ್ವಾ?
ಹೌದು.
ಸೊ ಹಾಗಾದ್ರೆ ಈಗ ನಾವು ಪ್ರಶ್ನೆ ಕೇಳೋದೇ ಬೇಕಾಗಿಲ್ಲ. ಅಂದ್ರೆ ರೆಗ್ಯುಲರ್ ನೀ ರಿಪ್ಲೇಸ್ಮೆಂಟ್ಗೂ ಇದಕ್ಕೂ ಏನು ವ್ಯತ್ಯಾಸ ಅಂತ ಕೇಳೋದೇ ಬೇಡ, ಎಲ್ಲ ತಿಳಿಸ್ಬಿಟ್ಟಿದ್ದೀರಿ. ಅಡ್ವಾಂಟೇಜು ಅಂತಂದ್ರೆ ಕಾಸ್ಟ್ ಅಲ್ಲಿ ವ್ಯತ್ಯಾಸ ಜಾಸ್ತಿ ಆಗತ್ತಾ?
ಕಾಸ್ಟ್ ಅಲ್ಲಿ ಸುಮಾರು ವ್ಯತ್ಯಾಸ ಆಗತ್ತೆ ಮೇಡಮ್. ಈಗ ಮಾಮೂಲಾಗಿ
ಕಾಸ್ಟ್ ಬೆನಿಫಿಟ್ ಅಂತ ನೋಡಿದ್ರೆ ಎರಡಕ್ಕೂ ಏನೇನು ಇದಾಗತ್ತೆ ಅಂತ ತಿಳಿಸಿ.
ಈಗ ರೋಬೋಟಿಕ್ ನೀ ರಿಪ್ಲೇಸ್ಮೆಂಟ್ ಮಾಡಿದಾಗ ಖಂಡಿತ ಸುಮಾರು ಒಂದು 20% ತನಕ ಕಾಸ್ಟ್ ಜಾಸ್ತಿ ಆಗತ್ತೆ ಒಂದು ನೀ ರಿಪ್ಲೇಸ್ಮೆಂಟ್. ಬಟ್ ಅಡ್ವಾಂಟೇಜ್ ಏನು ಅಂದ್ರೆ, ರೋಬೋಟಿಕ್ ಮಾಡಿದಾಗ ಆ ಮಂಡಿ ಜಾಸ್ತಿ ಬಾಳಿಕೆ ಬರುತ್ತೆ. ಇನ್ನು ಜಾಸ್ತಿ ಆಕ್ಯುರೇಟ್ ಆಗಿ ಮಾಡಿದಾಗ ಒಂದ್ 20 ವರ್ಷ ಬರೋ ಮಂಡಿ 25 ವರ್ಷ, 30 ವರ್ಷ ಬರ್ಬೋದು. ಸೊ ಆ ರೀತಿ ಲಾಂಗಿವಿಟಿ ಇಂಪ್ರೂವ್ ಆಗತ್ತೆ. ಆ ರೀತಿ ಬೆನಿಫಿಟ್ ಇದೆ. ಇಮಿಡಿಯೇಟ್ ಬೆನಿಫಿಟ್ಸ್ ಅಂದ್ರೆ ನೋವು ಸ್ವಲ್ಪ ಕಡಿಮೆ ಇರುತ್ತೆ, ಪೇಷಂಟ್ ಸ್ವಲ್ಪ ಬೇಗ ರೆಡಿ ಆಗ್ತಾರೆ, ರಿಕವರ್ ಫಾಸ್ಟ್ ಆಗಿ ಆಗ್ತಾರೆ, ಕೆಲ್ಸಕ್ಕೆ ಬೇಗ ಹೋಗ್ತಾರೆ. ಆ ತರ ಇಮಿಡಿಯೇಟ್ ಬೆನಿಫಿಟ್ಸ್ ಇದೆ. ಲಾಂಗ್ ಟರ್ಮ್ ಬೆನಿಫಿಟ್ಸ್ ಅಂದ್ರೆ ಇದೇ ಮಂಡಿ ನಿಮ್ಗೆ ಹಾಕಿರೋದು ಜಾಸ್ತಿ ವರ್ಷ ಬಾಳಿಕೆ ಬರುತ್ತೆ. ಆ ರೀತಿ ಅದಕ್ಕೆ ಲಾಂಗ್ ಟರ್ಮ್ ಬೆನಿಫಿಟ್ಸ್ ಕೂಡ ಇದೆ.
ಹ್ಮ್ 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 ಸೊ ಹಾಗಾಗಿ ಇದು ಮನುಷ್ಯರು ಮಾಡೋದ್ಕಿಂತಲೂ ಇನ್ನು ಅಕ್ಯುರೇಟ್ ಆಗಿರೋದ್ರಿಂದ, ಮನುಷ್ಯರಿಂದ ಆಗುವ ತಪ್ಪುಗಳನ್ನ ತಡೆಗಟ್ಟೋದ್ರಿಂದ ಇದು ಉತ್ತಮ ಅಂತ ನೀವ್ ಹೇಳ್ತಾ ಇದ್ದೀರಿ.
ಹೌದು.
ಈಗ ಇದನ್ನ ಡಿಸೈಡ್ ಮಾಡೋದಕ್ಕೆ ಇದು ಈ ಟ್ರೈನಿಂಗ್ಗೆ ಸ್ಪೆಷಲ್ ಟ್ರೈನಿಂಗ್ ಬೇಕಾಗತ್ತಾ ಅಥವಾ ಬೇರೆ ಇದು ಕೀ ಹೋಲ್ ಸರ್ಜರಿ, ಆಮೇಲೆ ಲ್ಯಾಬ್ ಇದ್ ಮಾಡ್ತೀರಾ, ಲ್ಯಾಪ್ರೋಸ್ಕೋಪಿ ಆ ತರನೇ ಆಗತ್ತಾ ಅಥವಾ ಹೇಗೆ ಅಂತ ಸ್ಪೆಷಲ್ ವರ್ಕ್ಶಾಪ್ ಇರುತ್ತಾ ಹೇಗೆ?
ಇಲ್ಲ, ರೋಬೋಟಿಕ್ ನೀ ರಿಪ್ಲೇಸ್ಮೆಂಟ್ ಒಂದು ಸಪರೇಟ್ ಟ್ರೈನಿಂಗು. ಅದಕ್ಕೆ ಇಷ್ಟು ಗಂಟೆ ಕಾಲ ಕಳಿಬೇಕು, ಇಷ್ಟು ಆಪರೇಷನ್ ಮಾಡಬೇಕು, ಅದಾದ್ಮೇಲೆ ನೀವು ನಿಮ್ಗೆ ರೋಬೋ ಮುಟ್ಟೋದಕ್ಕೆ ಆಗತ್ತೆ. ಸೊ ಆ ರೀತಿ ಸ್ಪೆಷಲ್ ಟ್ರೈನಿಂಗ್ ತಗೊಳ್ಬೇಕಾಗತ್ತೆ. ನಾವೆಲ್ಲ ಸರ್ಜನ್ಸ್ ತಗೊಂಡಿರ್ತೀವಿ. ಆದ್ರಿಂದ ನಾವು ರೋಬೋಟಿಕ್ ನೀ ರಿಪ್ಲೇಸ್ಮೆಂಟ್ ಗಳನ್ನ ಮಾಡ್ತಾ ಇದೀವಿ ಇವಾಗ. ಸೊ ಈ ರೋಬೋಟಿಕ್ ನೀ ರಿಪ್ಲೇಸ್ಮೆಂಟ್ ಮಾಡಕ್ಕೆ ಸ್ಪೆಷಲ್ ಟ್ರೈನಿಂಗ್ ತಗೋಬೇಕಾಗತ್ತೆ.
ಓಕೆ ಓಕೆ ಆಮೇಲೆ ಈ ರೋಬೋಟಿಕ್ ಆ ಮೆಷಿನ್ಗೆ ಕಾಸ್ಟ್ ಎಷ್ಟು? ಆಮೇಲೆ ರಿಪ್ಲೇಸ್ಮೆಂಟ್ ಮಾಡಿದಾಗ ರೆಗ್ಯುಲರ್ಗಿಂತಲೂ ನೀವು 20% ಅಂದ್ರೆ ಸುಮಾರು ಎಷ್ಟು ಜಾಸ್ತಿ ಆಗತ್ತೆ ಅಂತ ಅಪ್ರಾಕ್ಸಿಮೇಟ್ಲಿ ಹೇಳಿ.
ಸುಮಾರು 1 ಲಕ್ಷ ರೂಪಾಯಿ ಜಾಸ್ತಿ ಆಗತ್ತೆ ರೆಗ್ಯುಲರ್ ನೀ ರಿಪ್ಲೇಸ್ಮೆಂಟ್ಗೂ ರೋಬೋಟಿಕ್ ನೀ ರಿಪ್ಲೇಸ್ಮೆಂಟ್ಗೂ. ಈ ರೋಬೋ ಕಾಸ್ಟ್ ಬೇರೆ ಬೇರೆ ಕಂಪನಿ ಬೇರೆ ಬೇರೆ ಇದೆ. ಬಟ್ ಸುಮಾರು ಒಂದ್ 4 ಕೋಟಿಯಿಂದ ಈ ರೋಬೋ ಶುರು ಆಗತ್ತೆ. 10 ಕೋಟಿ ತನಕನೂ ರೋಬೋ ಇದೆ. ಸೊ ಇನಿಷಿಯಲ್ ಇನ್ಸ್ಟಲೇಷನ್ ಕಾಸ್ಟ್ ಸುಮಾರು ಅಷ್ಟಾಗತ್ತೆ. ಅಂಡ್ ಪರ್ ಪೇಷಂಟ್ ಸುಮಾರು 1 ಲಕ್ಷ ರೂಪಾಯಿ ತನಕ ಕಾಸ್ಟ್ ಜಾಸ್ತಿ ಆಗತ್ತೆ ನಾರ್ಮಲ್ ರಿಪ್ಲೇಸ್ಮೆಂಟ್ ಕಂಪೇರ್ ಮಾಡಿದ್ರೆ ರೋಬೋಟಿಕ್ ನೀ ರಿಪ್ಲೇಸ್ಮೆಂಟ್ ಅಲ್ಲಿ.
ಓಕೆ ಓಕೆ ಆದ್ರೆ 1 ಲಕ್ಷ ಖರ್ಚು ಮಾಡಿದ್ರು ಕೂಡ ಇನ್ನು 15-20 ವರ್ಷ ಹೆಚ್ಚು ಬಾಳಿಕೆ ಬರೋದ್ರಿಂದ ಅದು ಉತ್ತಮ. ಆಮೇಲೆ ಬೇಗನೆ ರಿಕವರ್ ಆಗ್ತಾರೆ. ಆ ಫಿಸಿಯೋಥೆರಪಿ ಇದು ಎಲ್ಲ ಆದಷ್ಟು ಬೇಗನೆ ವಾಕಿಂಗ್ ಶುರು ಮಾಡ್ಬೋದು ಅಂತ ಕೂಡ ಹೇಳಿದ್ರೆ. ಹಾಗಾಗಿ ಇದು ಜನರಿಗೆ ಗೊತ್ತಿರ್ಬೇಕಾದಂತ ವಿಚಾರ. ಯಾಕಂದ್ರೆ ಮೊದಲು ನೀ ರಿಪ್ಲೇಸ್ಮೆಂಟ್ ಅಂತಂದ್ರೆ ಭಯ ಪಡ್ತಾ ಇದ್ರು. ಈಗ ನನ್ನ ಕ್ಲಾಸ್ಮೇಟ್ಸ್ ಎಷ್ಟೋ ಜನ ನೀ ರಿಪ್ಲೇಸ್ಮೆಂಟ್ ಮಾಡ್ಕೊಂಡು ಆರಾಮಾಗಿ ಓಡಾಡ್ತಾ ಇದ್ದಾರೆ. ಸೊ ಒಂದು ನನ್ನ ಹಾಗೆ ಮೊದ್ಲಿಂದು ನೀ ಬಗ್ಗೆ ಕಾಳಜಿ ವಹಿಸ್ಕೊಳ್ಬೇಕು. ಅದೇನು ರಿಪ್ಲೇಸ್ಮೆಂಟ್ ಹೋಗ್ದಾಗ ನೋಡ್ಕೊಳ್ಬೇಕು, ಇಲ್ಲ ಅಂದ್ರೆ ರೋಬೋ ಇಂದ ನೀ ರಿಪ್ಲೇಸ್ಮೆಂಟ್ ಮಾಡ್ಕೊಳ್ಬೇಕು ಅಂತ ನೀವು ಹೇಳ್ತಾ ಇದ್ದೀರಿ. ಸೊ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಈ ರೋಬೋಟಿಕ್ ಸರ್ಜರಿ ಇಂದ ಆಗುವುದನ್ನ ಹೇಳೋದ್ರ ಜೊತೆಗೆ ಅವ್ರಿಗೆ ಯಾವ್ಯಾವ ಪ್ರಿಕಾಷನ್ ತಗೊಳ್ಬೇಕು, ಯಾವ ಸಮಯಕ್ಕೆ ಬರಬೇಕು, ಹೇಗೆ ಮಾಡಿಸ್ಕೊಳ್ಬೇಕು ಅನ್ನೋದನ್ನ ತಿಳಿಸ್ಕೊಡಿ.
ಸರಿ ಮೇಡಮ್. ನೀ ರಿಪ್ಲೇಸ್ಮೆಂಟ್ ಬೇಕಾಗೋದು ಸ್ಟೇಜ್ 4 ಆರ್ಥರೈಟಿಸ್, ಅಂದ್ರೆ ಮಂಡಿ ಪೂರ್ತಿ ಸೌದೋದಾಗ. ಸ್ಟೇಜ್ 1, ಸ್ಟೇಜ್ 2, ಸ್ಟೇಜ್ 3 ಅಂದ್ರೆ ಇನ್ನು ಪೂರ್ತಿ ಸೌದೋಗಿಲ್ಲ.
ಬೇಕಾಗಿಲ್ಲ.
ಆ ತರ ಕೇಸಸ್ ಅಲ್ಲಿ ಅವರು ಫಿಸಿಯೋಥೆರಪಿ ಮಾಡಿಸ್ಕೋಬಹುದು, ಬೆಲ್ಟ್ ಗಳು ತಗೋಬಹುದು, ತೂಕ ಕಡಿಮೆ ಮಾಡ್ಕೊಳಕ್ ನೋಡ್ಬೋದು. ಹಲವಾರು ಮಾತ್ರೆಗಳಿದೆ, ಕೆಲವು ಇಂಜೆಕ್ಷನ್ಗಳು ಇದೆ. ಒಂದ್ಸಲ ಸ್ಟೇಜ್ 4 ಬಂತು ಅಂದ್ರೆ ಅವಾಗ ಅದು ಲಾಸ್ಟ್ ಸ್ಟೇಜ್. ಅದು ಇನ್ನೇನು ಕಾದು ಪ್ರಯತ್ನ ಆಗೋದಿಲ್ಲ. ಅವಾಗ ನೀ ರಿಪ್ಲೇಸ್ಮೆಂಟ್ ಒಂದೇ ದಾರಿ ಇರುತ್ತೆ. ಅವಾಗ ತೂಕ ಕಡಿಮೆ ಮಾಡ್ಕೊಂಡ್ರು, ಫಿಸಿಯೋಥೆರಪಿ ಮಾಡ್ಕೊಂಡ್ರು ಕೂಡ ಅಷ್ಟು ಯೂಸ್ ಆಗೋದಿಲ್ಲ. ಎರಡನೇ ವಿಷಯ ನಾ ಹೇಳಕ್ ಇಷ್ಟಪಡೋದೇನು ಅಂದ್ರೆ, ರೋಬೋಟಿಕ್ ನೀ ರಿಪ್ಲೇಸ್ಮೆಂಟ್ ಬಂತು ಅಂದ್ರೆ ನಾರ್ಮಲ್ ನೀ ರಿಪ್ಲೇಸ್ಮೆಂಟ್ ಮಾಡ್ಲೇಬಾರ್ದ? ಡಾಕ್ಟರ್, ನೀವು ನಾರ್ಮಲ್ ರಿಪ್ಲೇಸ್ಮೆಂಟ್ ಮಾಡದೇ ಇಲ್ವಾ? ಇಷ್ಟು ವರ್ಷ ಅದೇ ಮಾಡ್ತಾ ಇದ್ರಲ್ಲ ನೀವು ಅಂತ ಕೇಳಬಹುದು ಯಾರಾದ್ರೂ.
ಕೇಳ್ಬೋದು.
ಸೊ ನಾರ್ಮಲ್ ರಿಪ್ಲೇಸ್ಮೆಂಟ್ ಗಿನ್ನ ನೀ ರಿಪ್ಲೇಸ್ಮೆಂಟ್ ಒಂದು ರೊಬೋಟಿಕ್ ನೀ ರಿಪ್ಲೇಸ್ಮೆಂಟ್ ಒಂದು 2% to 3% advantageous.
ಕೆಲವು ಕೇಸ್ಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮೂಳೆ ಹಿಂಗಿಂಗು ಸೊಟ್ಟಂಬಟ್ಟ ಇದ್ದಾಗ ರೋಬೋಟಿಕ್ ತುಂಬಾ ಒಳ್ಳೇದು. ಬಟ್ ನಾವು ನಾರ್ಮಲ್ ರಿಪ್ಲೇಸ್ಮೆಂಟ್ಗಳು ಕೂಡ ಮಾಡ್ತೀವಿ. ನಾರ್ಮಲ್ ರಿಪ್ಲೇಸ್ಮೆಂಟ್ ಮಾಡಿದ್ರು ಕೂಡ ಪೇಷಂಟ್ ಮುಂಚೆ ಎಷ್ಟು ಸಮಸ್ಯೆಲಿ ಇರ್ತಾರೋ ಅದಕ್ಕಿಂತ ಎಷ್ಟೋ ಚೆನ್ನಾಗಾಗ್ತಾರೆ. ರೋಬೋಟಿಕ್ ಮಾಡಿಸಿದ್ರೆ ಇನ್ನೊಂದು 5% ಉತ್ತಮ ರಿಸಲ್ಟ್ಸ್ ಬರುತ್ತೆ compare to normal replacement. So normal replacement ಗಳು ಕೂಡ ಖಂಡಿತ ಮಾಡಿಸ್ಕೋಬಹುದು. ಅದರಲ್ಲೂ ಕೂಡ ಪೇಷಂಟ್ಗೆ ತುಂಬಾ ಬೆನಿಫಿಟ್ ಆಗುತ್ತೆ, ಆಪರೇಷನ್ ಮುಂಚೆ ಇದ್ದಿದ್ದಕ್ಕೂ ಆಪರೇಷನ್ ಆದ್ಮೇಲೆ ಆಗೋ ಪರಿಸ್ಥಿತಿಗೂ.
ಸೊ ತುಂಬಾ ತುಂಬಾ ಧನ್ಯವಾದಗಳು. ಇಷ್ಟ್ರ ಮಟ್ಟಿಗೆ ನಾವೇನ್ ಅನ್ಕೊಂಡಿದ್ವಿ ಅಂದ್ರೆ, ಬೇರೆದ್ರೆಲ್ಲ ಕಾನ್ಸುಲೇಟ್ ಇದ್ರಲ್ಲಿ ಕೂತಿರ್ತಾರೆ, ರಿಮೋಟ್ ಅಲ್ಲಿ ಅಡ್ಜಸ್ಟ್ ಮಾಡಿದ್ರೆ robo will do the surgery ಅಂತ ಅನ್ಕೊಂಡಿದ್ವಿ. ಆದ್ರೆ ನೀವ್ ಹೇಳ್ತೀರಿ, ಆ ರೋಬೋ ಆರ್ಮ್ನ ನೀವೇ ಕೈ ಹಿಡ್ಕೊಂಡು ನೀವೇ ಮಾಡ್ತಾ ಇರೋದು ಅಂತ. ವಿಶೇಷವಾಗಿ ತಿಳಿಸ್ಕೊಟ್ಟಿದ್ಕೆ ತುಂಬಾ ತುಂಬಾ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, thank you.